ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಜಿ ಟಿ ಮತ್ತೆ ಮುಂಬೈ ನಡುವೆ ಇಂದು ಪಂದ್ಯ ನಡೀತಾ ಇರುವಂಥದ್ದು. ಎರಡೂ ಕೂಡ ಗೆಲುವಿನ ನಿರೀಕ್ಷೆಯಲ್ಲಿರುವಂತಹ ತಂಡಗಳು. ಈಗಾಗಲೇ ಒಂದೊಂದು ಪಂದ್ಯಗಳನ್ನು ಆಡಿ ಸೋಲುತ್ತಿರುವಂತಹ ಏನು ತಂಡಗಳಿದೆ, ಮುಂಬೈ ಇಂಡಿಯನ್ಸ್ ಮತ್ತೆ ಗುಜರಾತ್ ಟೈಟನ್ಸ್, ಇವೆರಡು ತಂಡಗಳ ನಡುವೆ ಒಂದು ಕಾದಾಟ ನಡೀತಾ ಇದೆ. ಈ ಒಂದು ಕಾದಾಟದಲ್ಲಿ ಯಾರು ಗೆಲ್ತಾರೆ ಮತ್ತೆ ಯಾವ ರೀತಿಯಾದಂಥ ಒಂದು ಫೀಲ್ಡ್ ಸೆಟಪ್ ಇರ್ಬೋದು, ಬ್ಯಾಟಿಂಗ್ ವಿಭಾಗ ಇರ್ಬೋದು, ಬೌಲಿಂಗ್ ವಿಭಾಗ, ಎರಡೂ ತಂಡಗಳು ಯಾವ ರೀತಿಯಾದಂಥ ಒಂದು ಲೈನಪ್ ಮಾಡ್ಕೊಂಡಿದ್ದಾವೆ, ಇವೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಹನುಮಂತ್ ಇದಾರ, ಹನುಮಂತ್ ಅವ್ರನ್ನ ಮಾತಾಡ್ಸೋಣ. ಹನುಮಂತ, ಈಗ ಇಂದು ಮುಂಬೈ ಮತ್ತೆ ಜಿ ಟಿ ನಡುವೆ ಒಂದು ಪಂದ್ಯ ನಡೀತಾ ಇದೆ. ಸೊ ಅದಕ್ಕಿಂತ ಮುಂಚೆ ನಿನ್ನೆ ನಾವು ಮಾತಾಡ್ತಾ ಇದ್ವಿ ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ನಡುವೆ ನಡೆದಂತಹ ಒಂದು ಪಂದ್ಯ.
ಹೌದು,
ಹದಿನೇಳು ವರ್ಷಗಳ ಒಂದು ಇತಿಹಾಸ ನೋಡ್ತಾ ಬಂದ್ರೆ ಆರ್ ಸಿ ಬಿ ಒಂದು ಪಂದ್ಯ, ಈ ಒಂದು ನಿನ್ನೆ ನಡೆದಂತಹ ಚಂಪಕ್ನಲ್ಲಿ ನಡೆದಂತಹ ಒಂದು ಪಂದ್ಯದ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಗೆದ್ದಿರಲಿಲ್ಲ. ಸೊ ನಿನ್ನೆ ಮ್ಯಾಚ್ ನೋಡಿದ್ರೆ
ನಿನ್ನೆ ಬಹುತೇಕ ನೋಡೋದಾದರೆ ಸ್ಲೋ ಪಿಚ್ ಅಂತಲೇ ಹವಾಮಾನ ಇಲಾಖೆ ಹೇಳ್ತದೆ. ಸ್ಲೋ ಪಿಚ್ಚು, ಬ್ಯಾಟಿಂಗ್ ಸ್ವಲ್ಪ ಸ್ಲೋ ಆಗ್ಬೋದು ಅಂತೇಳಿ. ಬ್ಯಾಟಿಂಗ್ ಬೌಲರ್ಗೆ ಜಾಸ್ತಿ ಅನುಕೂಲ ಇದೆ, ಬ್ಯಾಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತಂದು ಟೀಮ್ ಮ್ಯಾನೇಜ್ಮೆಂಟ್ ಆಗಲಿ ಆಟಗಾರರಿಗೆ ಆಲ್ರೆಡಿ ಮುಂಚೆನೇ ಗೊತ್ತಾಗಿತ್ತದು. ಋತುರಾಜ್ ಗಾಯಕ್ವಾಡ್ ಕ್ಯಾಪ್ಟನ್ಸಿ ಸ್ವಲ್ಪ ಎಲ್ಲೋ ಎಡವಿದ್ರು ಅಂತ ಅನಿಸುತ್ತೆ. ಯಾಕಂದರೆ ಟಾಸ್ ಗೆದ್ದಂಥ ಋತುರಾಜ್ ಗಾಯಕ್ವಾಡ್ ಬ್ಯಾಟಿಂಗ್ ಮಾಡಿದರೆ ಅವ್ರಿಗೆ ಸ್ವಲ್ಪ ಚೇಜಿಂಗ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರ ಅವ್ರು ಬ್ಯಾಟಿಂಗ್ ಮಾಡಿದರೆ ಎಲ್ಲೋ ಗೆಲುವು ಅವರಿಗೆ ಒಲಿತಿತ್ತೇನೋ ಅನ್ಸುತ್ತೆ. ಬಟ್ ಅವ್ರು ಏನು ಮಾಡಿದ್ರು ಅಂದರೆ ಫೀಲ್ಡಿಂಗ್ ತಗೊಂಡ್ರು. ಫೀಲ್ಡಿಂಗ್ ಬೌಲಿಂಗ್ ಚೇಂಜ್ ಮಾಡ್ತೀವಿ ನಾವು ಅಂತೇಳಿ. ಯಾಕಂದರೆ ಚೇಜಿಂಗ್ ಮಾಡೋ ನಿರೀಕ್ಷೆ ಏನಂತಂದರೆ ಧೋನಿ ಇದ್ದಾರೆ, ಚೇಜಿಂಗ್ ಮಾಡೋಕೆ ನಮಗೆ ಅನುಕೂಲ, ಈ ಈ ಪಾಯಿಂಟ್ ಇಟ್ಕೊಂಡು ಅವರು ಚೇಜಿಂಗ್ ಮಾಡೋಕೆ ಒಪ್ಕೊಂಡ್ರು ಅನಿಸುತ್ತೆ. ಬಟ್ ಎಲ್ಲೋ ಎಡವಿದ್ರು ಅನ್ನೋದಕ್ಕಿಂತ ಆರ್ ಸಿ ಬಿ ಪರ್ಫಾರ್ಮೆನ್ಸ್ ಯಾವ ಥರ ಇತ್ತಂದರೆ ಟಾರ್ಗೆಟ್ ಕೂಡ ಟೂ ಟೂ ಹಂಡ್ರೆಡ್ ಕ್ರಾಸ್ ಮಾಡೋ ಲೆವೆಲ್ಲಿಗೆ ಟಾರ್ಗೆಟ್ ಇತ್ತು. ಬಟ್ ಫಿಲ್ ಸಾಲ್ಟ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಒಂದು ಸೈಡ್ ನಿಂತ್ಕೊಂಡು ಗಟ್ಟಿಯಾಗಿ ನಿಂತ್ಕೊಂಡ್ರು ಅವರು. ಬರೋರಿಗೆಲ್ಲರಿಗೆ ಸ್ಟ್ರಾಂಗೆಸ್ಟಾಗಿ ಬಾ ಬ್ಯಾಟಿಂಗ್ ಮಾಡೋ ಒಂದು ಲೈನಪ್ ಕೊಟ್ಟು ಸ್ಟೆ ಸ್ಟಡಿಯಾಗಿ ನಿಂತ್ಕೊಂಡ್ರು. ಬಟ್ ಫಿಲ್ ಸಾಲ್ಟ್ ಅದನ್ನು ಯೂಸ್ ಮಾಡ್ಕೊಂಡ್ರು. ಸ್ಟಾರ್ಟಿಂಗಿದ್ದಾನೆ ಅವರು ಹೊಡಿ ಬಡಿ ಆಟ ಸ್ಟಾರ್ಟ್ ಮಾಡ್ಕೊಂಡ್ರು. ಅವ್ರು ಹಾಕಿದಂಥ ಬುನಾದಿ ದೇವದತ್ ಪಡಿಕಲ್ ಬಂದು ಅದನ್ನೇ ಮುಂದುವರ್ಸಿದ್ರು. ತದನಂತರ ರಜತ್ ಪಾಟಿದಾರ್ ಬಂದು, ರಜತ್ ಪಾಟಿದಾರ್ ನಿನ್ನೆ ಲಕ್ಕಿ ಮ್ಯಾನ್ ಅಂತಲೇ ಹೇಳ್ಬೋದು.
ಮೂರು ಚಾನ್ಸು
ಮೂರು ಚಾನ್ಸ್, ದೀಪಕ್ ಹೂಡಾ, ಖಲೀಲ್ ಅಹಮದ್, ರಾಹುಲ್ ತ್ರಿಪಾಠಿ, ಮೂರು ಈಸಿ ಕ್ಯಾಚ್. ಆ ಕ್ಯಾಚ್ ಬಿಟ್ಟಂತ ಅವರೇ ಕ್ಯಾಚ್ ಬಿಟ್ಟು ಮ್ಯಾಚ್ ಬಿಟ್ಟ ಲೆವೆಲ್ಗೆ ಒಂದು ಫೀಲ್ ಕೊಡ್ತಾ ಇಲ್ಲ.
ಎಲ್ಲ ಒಂದ್ ಕಡೆ ಕ್ಯಾಚ್ ಬಿಟ್ಟಿದ್ದೆ ಅನುಕೂಲ ಆಯಿತು, ಒಂದ್ ಕಡೆ ಹಾಫ್ ಸೆಂಚುರಿನೂ ಕೂಡ ಆಯಿತು.
ಮ್ಯಾಚ್ ವಿನ್ ಆಗುತ್ತಾ? ಹೌದೌದು
ಜೊತೆ ಮ್ಯಾಚ್ ನೋಡ್ತಾ ಹೋದ್ರೆ ಸಂಪೂರ್ಣವಾಗಿ ಈಗ ನೂರ್ ಅಹಮದ್ ಉತ್ತಮವಾದಂತಹ ಬೌಲಿಂಗ್ ಪರ್ಫಾರ್ಮೆನ್ಸ್ ಮಾಡಿ ಮೂರು ವಿಕೆಟ್ ತೆಗೆದುಕೊಳ್ತಾರೆ.
ಹೌದೌದು.
ಸೊ ಅವರು ಸಹ ಪರ್ಪಲ್ ಕ್ಯಾಪ್ ಹೋಲ್ಡ್ರು. ಸೊ ಉತ್ತಮವಾದಂಥ ಬೌಲಿಂಗ್ ವಿಭಾಗದಲ್ಲಿ ಸಿ ಎಸ್ ಕೆ ಓಕೆ.
ಏಳು
ಈಗ ಬ್ಯಾಟಿಂಗಲ್ಲಿ ಆರ್ ಸಿ ಬಿ ಕಡೆಯಿಂದ ಉತ್ತಮವಾದಂತಹ ಬೌಲಿಂಗ್ ಪರ್ಫಾರ್ಮೆನ್ಸ್ ಬಂದು ಹೇಜಲ್ವುಡ್ ಬೌಲಿಂಗ್ ಫಸ್ಟ್ ಓವರಲ್ಲೇ ಎರಡು ವಿಕೆಟ್ ತೆಗೆದುಕೊಳ್ತಾರೆ.
ಸೊ ದಯಾಳು, ಸೊ ಪ್ರತಿಯೊಬ್ಬರು ಸಹ ನಿನ್ನೆ ನಾವು ಏನು ಬೌಲಿಂಗ್ ಪರ್ಫಾರ್ಮೆನ್ಸ್, ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಏನಿದೆ ಆರ್ ಸಿ ಬಿದು ಒಳ್ಳೆಯದಂಥ ಒಂದು ಟೀಮ್ ಮಾಡಿರುವಂಥ. ಆಮೇಲೆ ಡೇವಿಡ್ ಅವರು ಬಂದು ಲಾಸ್ಟು
ಲಾಸ್ಟ್ ಮೂರು ಬ್ಯಾಕ್ ಟು ಬ್ಯಾಕ್ ಸಿಕ್ಸಸ್, ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಲಿಲ್ಲ ಅದನ್ನು. ಬ್ಯಾಕ್ ಟು ಬ್ಯಾಕ್ ಸಿಕ್ಸಸ್ ಹೊಡೆದ್ರು, ಶಾಮ್ ಕರನನ್ನು ಡ್ಯಾಮೇಜೇ ಮಾಡಿದ್ರು ಅವರು. ಅವು ಎಲ್ಲೋ ಒಂದು ಕಡೆಗೆ ಆರ್ ಸಿ ಬಿ ಗೆಲ್ಲಕ್ಕೆ ಅವೇ ಮೂರು ಸಿಕ್ಸ್ ಸ್ವಲ್ಪ ಹೆಚ್ಚಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಗೆಲುವು ತಂದು ಕೊಡ್ತಾ ಅನಿಸುತ್ತೆ. ಅದಕ್ಕೂ ಮುಂಚೆ ನೋಡೋದಾದರೆ ಭುವನೇಶ್ವರ್ ಕುಮಾರ್ ಇಂಪಾರ್ಟೆಂಟಾಗಿ ಅಲ್ಲಿ ಬೇಕಿತ್ತು ಅನ್ನೋದಕ್ಕೆ ನಿನ್ನೆ ಆರ್ ಸಿ ಬಿಗೆ ಭುವನೇಶ್ವರ್ ಕುಮಾರ್ ಯಾಕೆ ಅನ್ನೋದಕ್ಕೆ ನಿನ್ನೆ ಒಂದು ರೀಸನ್ ಅದು. ಫಸ್ಟ್ ಓವರೇ ಫುಲ್ ಸ್ವಿಂಗ್, ಬ್ಯಾಟಿಗೆ ಎಡ್ಜ್ ಟಚ್ ಆಗಿ ಹೊರಗೆ ಹೋಯ್ತು ವಿನಃ ಅವ್ರ ಮೇನ್ ಬ್ಯಾಟರ್ಸ್ ಯಾರು ಕೂಡ ಅವ್ರು ಹೊಡೆಯ ತಗೊಳಕ್ಕೆ ರೆಡಿ ಇದ್ದಿಲ್ಲ. ಬಟ್ ಎಜಲ್ವುಡ್ಡಿಗೆ ಚಾನ್ಸ್ ತಗೊಂಡ್ರೆ ಅವ್ರು ಹೊಡಿಬೋದು ಅಂತೇಳಿ ಎಜಲ್ವುಡ್ಡಿಗೆ ವಿಕೆಟ್ ಬಿತ್ತು. ಭುವನೇಶ್ವರ್ ಕುಮಾರ್ಗೆ ಯಾರು ಚಾನ್ಸ್ ತಗೊಳ್ತಾ ಇಲ್ಲ. ಅದಾದಮೇಲೆ ಎಷ್ಟು ದಯಾಳಿಗೆ ಚಾನ್ಸ್ ತನಕ ಹೋದ್ರು, ಅವ್ರಿಗೂ ವಿಕೆಟ್ ಬಿತ್ತು. ತದನಂತರ ಸ್ಪಿನ್ ಬೌಲಿಂಗ್, ನಿನ್ನೆ ನಮ್ಮದು ಸ್ಪಿನ್ ಬೌಲಿಂಗ್ ಅಟ್ಯಾಕ್ ನಮ್ಮದು ತುಂಬ ಅನುಕೂಲವಾಗಿ, ಮತ್ತು ನಿನ್ನೆ ಕೃಣಾಲ್ ಪಾಂಡ್ಯನ ಭಾಳ ಲೇಟಾಗಿ ಇಳಿಸಿದ್ರು. ಹದಿನೈದು ಓವರ್ ಮೇಲ್ಪಟ್ಟವ್ರನ್ನ ಸ್ಪಿನ್ ಬೌಲಿಂಗಿಗೆ ತಂದರು. ಅದಕ್ಕೂ ಮುಂಚೆ ಆಲ್ರೆಡಿ ಡ್ಯಾಮೇಜ್ ಮಾಡಿದಂಥ ಲಿವಿಂಗ್ಸ್ಟನ್ ತುಂಬಾ ಬೌಲಿಂಗ್ ಅವ್ರ ಮೇಲೆ ಪ್ರೆಷರ್ ಕೊಟ್ಟರು. ಯಾಕಂದ್ರೆ ವಿಕೆಟ್ ಕೊಡ್ತಾ ವಿಕೆಟ್ ತೆಗಿತಾ ಇದ್ದಾರೆ, ನೆಕ್ಸ್ಟ್ ರನ್ಸ್ ಕೊಡ್ತಾ ಇಲ್ಲ. ಎಲ್ಲ ಒಂದು ಕಡೆಗೆ ಚೆನ್ನಾಗಿ ಆಟಗಾರರು ಪರದಾಡಿದ್ರು ಅನಿಸುತ್ತೆ, ರನ್ ರನ್ಗೋಸ್ಕರ, ಬೌಂಡ್ರಿಗೋಸ್ಕರ, ಸಿಕ್ಸ್ಗೋಸ್ಕರ. ರಚಿನ್ ರವೀಂದ್ರ ಇರೋ ತನಕ ಗೆಲ್ಲುತ್ತೆ ಅನ್ನೋ ಒಂದು ನಿರೀಕ್ಷೆ ಇದ್ದಂಥ ಮ್ಯಾಚ್ ರಚಿನ್ ರವೀಂದ್ರ ಔಟ್ ಆದಮೇಲೆ ದೀಪಕ್ ಕೂಡ ಬಂದು ಹೋದರು, ತ್ರಿಪಾಠಿ ಬ ಫಸ್ಟೇ ಹೋಗ್ಬಿಟ್ರು ಅವರು. ತದನಂತರ ಬಂದಂಥ ಋತುರಾಜ್ ಗಾಯಕ್ವಾಡ್ ಒಂದೇ ಬಾಲ್ಗೆ ಡಕ್. ಹೀಗೆ ಸಾಲು ಒಬ್ರು ಬರ್ತಾರೆ ಒಬ್ರು ಹೋಗ್ತಾರೆ ಅನ್ನೋ ಲೆವೆಲ್ಗೆ ಚೆನ್ನೈ ಬ್ಯಾಟ್ಸ್ಮನ್ ಎಲ್ಲಿ ಕ್ಯೂ ಇಟ್ಟಿರ್ತಾರೋ ಅನಿಸುತ್ತೆ.
ಈಗ ನಾವು ಧೋನಿ ಬ್ಯಾಟಿಂಗ್ ನೋಡಿದರೆ ಧೋನಿಗೆ ಏಜ್ ಆಗಿದೆ ಅನ್ನೋದು ಪ್ರಶ್ನೆ ಕಾಡ್ತಾ ಇರುವಂಥದ್ದು. ನಿನ್ನೆ ಧೋನಿ ಅವ್ರ ಬ್ಯಾಟಿಂಗ್ ಎರಡು ಸಿಕ್ಸು ಮೂರು ಫೋರು, ಸೊ ಒಳ್ಳೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಇನ್ನೂ ಕೂಡ ಮುಂದಿರುವ ಅವರು ಆರ್ಡ್ರು ಕೊನೆ ಬರೋಕ್ಕಿಂತ ಸೊ ಚಾನ್ಸ್ ಇತ್ತು ಓಪನಿಂಗ್ ಬಂದು, ಅಂದರೆ ಅವರು ಏಜ್ ಆಗಿದೆ ಒಡಿ ಬಡಿ ಆಟ ಆಡಿದರೆ ಓಪನಿಂಗ್ ಬಂದು ಓಪನ್ ಓಪನರ್ ಆಟ ಆಡಿದರೆ ಒಂದು ಅರವತ್ತೆಪ್ಪತ್ತು ರನ್ ಟಾರ್ಗೆಟ್ ಅಂತೂ ಮುಟ್ಟ ವ್ಯವಸ್ಥೆ ಇರುತ್ತೆ.
ಹೌದೌದು, ಇಲ್ಲ ಅವರು ಹೇಳ್ಬೇಕಂದ್ರೆ ಅವ್ರ ಏಜಿಗೆ ತಕ್ಕಂಥ ಪ್ಲೇಸಿಗೆ ಬಂದರು, ಆದರೆ ಕೈ ಮೀರಿ ಹೋಗಿತ್ತು ಆಲ್ರೆಡಿ ಮ್ಯಾಚ್. ಬಹುತೇಕ ಆರ್ ಸಿ ಬಿ ತನ್ನ ತೆಕ್ಕೆಯಲ್ಲಿ ಹಿಡಿದಿತ್ತು ಅದನ್ನು, ಗೆಲುವನ್ನು ಆಲ್ರೆಡಿ ಆರ್ ಸಿ ಬಿ ತೆಕ್ಕೆಯಲ್ಲಿ ಬಿದ್ದಾಗಿತ್ತು ಅದು. ಅವಾಗ ಧೋನಿ ಕೂಡ ಯಾವುದೇ ಹೊಡೆತಕ್ಕೂ ಕೂಡ ಫಸ್ಟ್ ಬಂದು ಅವ್ರು ಕ ಡಿಫೆಂಡ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಅವ್ರು ಹಂಗೆ ಗೆಲುವಿನ ನಿರೀಕ್ಷೆ ಏನಾರು ಇದ್ದಿದ್ರೆ ಫಸ್ಟ್ ಬಂದು ಬಂದರೆ ಅವರು ಚಾರ್ಜ್ ತಗೊಳ್ತಿದ್ರು. ಅದ್ರಾಗೂ ಆರ್ ಸಿ ಬಿ ಬೌಲಿಂಗ್ ಯಾವ ಲೆವೆಲ್ಲಿಗೆ ಅಂದರೆ ಯಾವ ಒಬ್ಬ ಬ್ಯಾಟ್ಸ್ಮನ್ಗೂ ಕೂಡ ಸಾಮಾನ್ಯವಾಗಿ ರನ್ ಕೊಡೋ ಲೆವೆಲ್ಗೆ ಇದ್ದಿಲ್ಲ ನಿನ್ನೆ.
ಅಂದರೆ ಏನು ಏಜ್ ಈ ಒಂದು
ಅದಾಗಿ ಇದನ್ನು ನೋಡೋದಾದರೆ ನಿನ್ನೆ ಬ್ಯಾಟಿಂಗ್ ಲೈನಪ್ ನಮ್ಮದು ಉತ್ತಮವಾದ ಟಾರ್ಗೆಟು ಕೂಡ two hundred reach ninety six ಮಾಡಿದ್ರು ಅವರು. ಅದನ್ನು ಬೆನ್ನಟ್ಟು ಹೋದಂಥ ಚೆನ್ನೈ ಎಲ್ಲೋ ಒಂದು ಕಡೆ ಎಡವುತ್ತು ಅನ್ನೋದಕ್ಕಿಂತ ನಿಜವಾಗ್ಲೂ ಎಡವೇ ಬಿಟ್ರು ಅವರು. ನಮಗೆ ಬೇಕಾಗಿದ್ದು ಗೆಲುವೇ. ಹದಿನೇಳು ವರ್ಷದ ಇತಿಹಾಸನ ಸೃಷ್ಟಿ ಮಾಡಬೇಕಿತ್ತು. ಹದಿನೇಳು ವರ್ಷದ ಇತಿಹಾಸನ ನಿನ್ನೆ ಸೃಷ್ಟಿ ಆಯಿತು. ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ಸಿ ಇದ್ದ ಅದನ್ನು ನಾವು ಕಣ್ತುಂಬ ನೋಡ್ಬೇಕಾಯ್ತು. ನಿನ್ನೆ ಅಭಿಮಾನಿಗಳ ಹರ್ಷೋದ್ಗಾರ, ಎಷ್ಟೋ ಹಳ್ಳಿ ಊರುಗಳಲ್ಲಿ ಪಟಾಕಿ ಸಂಭ್ರಮ ಆಚರಿಸಿದ್ದಾರೆ ಚೆನ್ನೈ ವಿರುದ್ಧ. ಅಂದರೆ ಒಂದು ದೇಹವಾಕ್ಯ ಇದೆ, ಅಂಕಲ್ ಮಕ್ಕಳನ್ನ ಹೊಡಿತೀವಿ ಸುಬ್ಬಿ ಅನ್ನೋದೊಂದು ದೇಹವಾಕ್ಯ ಇದ್ದದ್ದನ್ನು ನಿನ್ನೆ ಎಲ್ಲೋ ಒಂದು ಕಡೆಗೆ ಅದನ್ನು ಸಾಬೀತು ಮಾಡಿದ್ರೇನೋ ಅಂತ ನೋಡ್ಬೋದು.
ಸೊ ನಿನ್ನೆ ಏನಿತ್ತು, ಆರ್ ಸಿ ಬಿಗೆ ಶುಭ ಶುಕ್ರವಾರ ಆಗಿತ್ತು. ಸೊ ಇವತ್ತಿನ ಪಂದ್ಯ ನೋಡಿದಾರೆ, ಜಿ ಟಿ ಮತ್ತೆ ಮುಂಬೈ ನಡುವೆ ಒಂದು ಪಂದ್ಯ ನಡೀತಾ ಇರುವಂಥದ್ದು. ಎರಡೂ ಪಂದ್ಯ ಎರಡೂ ಟೀಮ್ಗೂ ಕೂಡ ಗೆಲುವು ಮುಖ್ಯವಾಗಿ ಬೇಕಾಗಿರುವಂಥದ್ದು. ಯಾಕೆಂದ್ರೆ ಇನ್ನೂ ಸಹ ಗೆಲುವಿನ ಖಾತೆ ತೆಗೆದಿಲ್ಲ, ಎರಡು ಒಂದೊಂದು ಪಂದ್ಯ ಆಡಿ ಸೋತಿರುವಂಥದ್ದು. ಮುಂಬೈಯಲ್ಲಿ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿ ಆಗಿದ್ರು, ಇವತ್ತು ಹಾರ್ದಿಕ್ ಪಾಂಡ್ಯ ಮತ್ತೆ ಕ್ಯಾಪ್ಟನ್ಸಿ ವಹಿಸ್ಕೊಳ್ತಾರೆ.
ಹಾರ್ದಿಕ್ ಪಾಂಡ್ಯ ಬಂದಿದ್ದಾರೆ,
ಇನ್ನೊಂದು ಕಡೆ ಗುಜರಾತ್ ಟೈಟನ್ಸ್ ನಮ್ಮ ಹುಡುಗನೇ ಕ್ಯಾಪ್ಟನ್ ಆಗಿರುವಂಥದ್ದು ಶುಭ್ಮನ್ ಗಿಲ್.
ಹ್ಞೂ ಶುಭ್ಮನ್ ಗಿಲ್ ಇದ್ದಾರೆ.
ಸೊ ಇವತ್ತಿನ ಗೇಮ್ ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ, ಗೇಮ್ ಟೀಮ್ ಸ್ಕ್ವಾಡ್ ನೋಡಿದ್ರೆ ಮುಂಬೈಯಲ್ಲಿ ಯಾವ ರೀತಿ ಅಂತ ಸ್ಕ್ವಾಡ್ ಇರ್ಬೋದು ಈ ಸಲ?
ಈಗ ಆ ಥರ ನೋಡೋದಾದರೆ ಹಾರ್ದಿಕ್ ಪಾಂಡ್ಯಗೆ ಗುಜರಾತ್ ಟೈಟನ್ಸ್ನ ಎಲ್ಲ ಲೂಫುಗಳಾಗಿರ್ಬೋದು, ಸ್ಟ್ರಾಂಗೆಸ್ಟ್ ಬ್ಯಾಟ್ಸ್ಮನ್ ಯಾರಿದಾರೆ, ಸ್ಟ್ರಾಂಗೆಸ್ಟ್ ಬೌಲರ್ ಯಾರಿದಾರೆ ಬಹುತೇಕ ಗೊತ್ತಿರುತ್ತೆ. ಯಾಕಂದ್ರೆ ಅವರು ಕಳೆದ ಬಾರಿ ಎರಡು ವರ್ಷ ಅದೇ ಟೀಮ್ಗೋಸ್ಕರ ಆಡಿದ್ರು ಅವರು.
ಜಿ ಟಿಗೆ ಆಡಿದ್ರು
ಫಸ್ಟು ಕಪ್ ಎತ್ಕೊಟ್ರು, next run off runner off ಆಯಿತು, ಅದಾದಮೇಲೆ ಮುಂಬೈ ತಂದರು ಅವ್ರನ್ನ. ಬಟ್ ಅಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಆಗಲಿ, ಯಾವ ಥರ ಗೇಮ್ ಪ್ಲಾನಿಂಗ್ ಆಗಲಿ, ಬಹುತೇಕ ಹಾರ್ದಿಕ್ ಪಾಂಡ್ಯಗೆ ಜಿ ಟಿ ಗೇಮ್ ಪ್ಲಾನ್ ಗೊತ್ತಿರುತ್ತೆ. ಬಟ್ ಹಾರ್ದಿಕ್ ಪಾಂಡ್ಯನ ಹೊರತುಪಡಿಸಿ ಆಶೀಶ್ ನೆಹ್ರಾ ಏನಾದರೂ ಗೇಮ್ ಪ್ಲಾನ್ ಸ್ಟಾರ್ಟ್ ಮಾಡಿದರೆ, ಶುಭ್ಮನ್ ಗಿಲ್ ಏನಾದರೂ ಸ್ಟ್ರಾಟಜಿ ವರ್ಕ್ ಆಯಿತು ಅಂದರೆ ಸ್ವಲ್ಪ ಎಲ್ಲ ಒಂದು ಕಡೆಗೆ ಜಿ ಟಿ ಪ್ಲಸ್ ಆಗ್ಬೋದು. ಆದಾಗ್ಯೂ ಜಿ ಟಿ ಏನಾದರೂ ಇವತ್ತು ಫಿಲಿಪ್ಸ್ ಇದ್ದಾರೆ, ನ್ಯೂಜಿಲ್ಯಾಂಡಿನ best fielder, best batsman, ಈ ಥರ ಎಲ್ಲ ಇರ್ತಕ್ಕಂಥ ಕ್ವಾಲಿಟಿ ಇದ್ದ ಆಟಗಾರನ ಏನಾದರೂ ಇಳಿಸಿದರೆ ಎಲ್ಲ ಒಂದು ಇಪ್ಪತ್ತು ರನ್ ಫೀಲ್ಡಿಂಗ್ ಮಿಸ್ ಆಗೋ ಇದರಲ್ಲಿ ಕ ಒಂದು ಇಪ್ಪತ್ತು ರನ್ ಕ ಮುಂಬೈನ ಕಟ್ಟಿ ಹಾಕುವಲ್ಲಿ ಯಶಸ್ವಿ ಆಗ್ಬಹುದು ಒಂದು ವೇಳೆ ಇಳಿಸಿದ್ರೆ ಅವ್ರನ್ನ.
best batsman.
ಬಟ್ ಅದು ಯಾವ ಥರ ಅವ್ರನ್ನ ಯೂಸ್ ಮಾಡ್ಕೊಳ್ತಾರೆ, ಇವತ್ತು ಪ್ಲೇಯಿಂಗ್ ಲೆವೆನಲ್ಲಿ ಅವ್ರನ್ನ ತರ್ತಾರೋ ಅನ್ನೋದೊಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ
ಈಗ ಜೇಮ್ಸ್ ಬಟ್ಲರ್ ಕೂಡ ಫಾರ್ಮಲ್ಲಿ ಇರಲಿಲ್ಲ.
ಹೌದು,
ಈಗ ಕಳೆದ ಮ್ಯಾಚು ಹಾಫ್ ಸೆಂಚುರಿ ಹೊಡೆದು ಈಗ ಅವರು ಫಾರ್ಮಿಗೆ ಬಂದಿರುವಂಥದ್ದು.
ಅಷ್ಟು ಹ್ಞೂ
ಎಲ್ಲ ಒಂದ್ ಕಡೆ ಜಿ ಟಿಗೆ ಇದೆಲ್ಲ ಪ್ಲಸ್ ಆಗ್ತಾ ಬರ್ಬೋದು. ಯಾಕಂದ್ರೆ ಜಿ ಟಿಲಿ ಶುಭ್ಮನ್ ಗಿಲ್, ಜಾಯ್ಸ್ ಬಟ್ಲರು, ಸಾಯಿ ಸುದರ್ಶನ್ ಸಾಯಿ ಸುದರ್ಶನ್ ಕೂಡ ಉತ್ತಮವಾದಂತಹ ಫಾರ್ಮಲ್ಲಿದ್ದಾರೆ.
ಉತ್ ಉತ್ತಮವಾದ ಫಾರ್ಮ್ನಲ್ಲಿದ್ದಾರೆ ಅವರು.
ಇನ್ನು ಅದು ಬಿಟ್ಟರೆ ರಾಹುಲ್ ತ್ರಿಪಾಠಿ, ಶಾರುಖ್ ಖಾನು, ಅರ್ಷದ್ ಖಾನು, ಸಾಯಿ ಕಿಶೋರ್. ಸೊ ಈ ರೀತಿ ನೋಡ್ತಾ ಹೋದ್ರೆ ಬ್ಯಾಟಿಂಗ್ ವಿಭಾಗದಲ್ಲಿ ಉತ್ತಮವಾದಂತಹ ಟೀಮ್ ಇರೋದು. ಬೌಲಿಂಗ್ ವಿಭಾಗಕ್ಕೆ ಬಂದರೆ ಉತ್ತಮವಾದಂತಹ ಆಲ್ರೌಂಡ್ರು ರಶೀದ್ ಖಾನ್.
ಹೌದೌದು, ರಶೀದ್ ಖಾನ್ ಇದ್ದಾರೆ, ಘಟಾ.
ಸೊ ಸೊ ಅಂಥ ಉತ್ತಮವಾದಂತಹ ಒಂದು ಸ್ಪಿನ್ನರ್ ಇಟ್ಕೊಂಡಿದ್ದಾರೆ ರಬಾಡ, ಸಿರಾಜು, ಪ್ರಸಿದ್ಧ ಕೃಷ್ಣ. ಸೊ ಈ ರೀತಿಯಾದಂಥ ಉತ್ತಮವಾದಂತಹ ಬೌಲಿಂಗ್ ಪರ್ಫಾರ್ಮೆನ್ಸ್ ಇರ್ಬೋದು. ಬ್ಯಾಟಿಂಗ್ ವಿಭಾಗದಲ್ಲಿ ಜಿ ಟಿ ಚೆನ್ನಾಗಿರುವಂಥದ್ದು.
ಹೌದು,
ಸೊ ಜಿ ಟಿಗೆ ಹೋಲಿಸಿದ್ರೆ ಮುಂಬೈ ಇಂಡಿಯನ್ಸ್ ಮುಂಬೈ ಇಂಡಿಯನ್ಸಲ್ಲಿ
ಮುಂಬೈ ಇಂಡಿಯನ್ಸ್ ನೋಡ್ತಾ ಹೋದರೆ ರಿಕೆಲ್ಟನ್, ರೋಹಿತ್ ಶರ್ಮಾ ಇವತ್ತು ಕೂಡ ಅವರೇ ಓಪನಿಂಗ್ ಮಾಡೋದ ಸಾಧ್ಯತೆ ಹೆಚ್ಚಿದೆ. ಕಳೆದ ಬಾರಿ ರೋಹಿತ್ ಶರ್ಮಾಗೆ ರನ್ ಸಿಕ್ಕಿಲ್ಲ, ಅದು ಒಂದು ಅವರು ಒಂದು ಮ್ಯಾಚ್ ರನ್ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಮ್ಯಾಚ್ ಬಿಗ್ ಟಾರ್ಗೆಟ್ ಅಂದರೆ ಇಟ್ಟಿರ್ತಾರೆ ರೋಹಿತ್ ಶರ್ಮಾ. ಅದಾದಮೇಲೆ ತಿಲಕ್ ವರ್ಮ ಬರ್ತಾರೆ. ತಿಲಕ್ ವರ್ಮ ಅಂದರೆ ಯಂಗ್ಸ್ಟಾರ್, ಅವ್ರ ಮಾತನ್ನ ಎರಡು ಎರಡು ಮಾತು ಹೇಳಂಗೆ ಇಲ್ಲ, ಯಾಕಂದ್ರೆ ಪ್ರತಿ ಮ್ಯಾಚಿಗೂ ಕೂಡ ಅವ್ರು ಕಾಂಟ್ರಿಬ್ಯೂಷನ್ ಮಾಡೇ ಮಾಡ್ತಾರೆ. ಅದಾದಮೇಲೆ ಬರ್ತಕ್ಕಂಥ ಋಷ ಸೂರ್ಯಕುಮಾರ್ ಯಾದವ್ ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು, ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು. ತದನಂತರ ಬಹು ನಿರೀಕ್ಷೆ ಅಂದರೆ ಪುತ್ತೂರಿನ ಹುಡುಗ, ಅವನ ಮೇಲೆ ಬಹು ನಿರೀಕ್ಷೆ ಇದೆ, ವಿಘ್ನೇಶ್ ಅವರು.
ವಿಘ್ನೇಶ್ ಫಸ್ಟ್ ಮ್ಯಾಚಲ್ಲೇ ಮೂರು ವಿಕೆಟ್ ತೊಗೊಳ್ತಾರೆ.
ಹಾಂ, ಚಿಕ್ಕ ವಯಸ್ಸಿನಲ್ಲಿ ಅವ್ನ ಬಾಲ್ ಸ್ವಿಂಗ್ ಆಗಿರೋ ಟರ್ನ್ ಆಗೋದು ನೋಡ್ಬೋದು. ಧೋನಿನೂ ಕೂಡ ಅಪ್ಸೆಟ್ ಮಾಡಿದ್ರು ಅವರಿಗೆ. ಅವ್ರ ಮೇಲೆ ಇವತ್ತು ಭಾಳ ನಿರೀಕ್ಷೆ ಇಡ್ತಾರೆ. ಇವತ್ತು ಯಾವ ಥರ ಸ್ಪೆಲ್ ಬೀಳುತ್ತೆ ಒಂದು, ಅವ್ರ ಮೇಲೆ ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ಹೋಪ್ಸ್ ಇಡ್ಬೋದು ಮುಂಬೈ. ಅದಾದಮೇಲೆ ಬೌಲಿಂಗ್ ವಿಭಾಗ ಅಂತೂ ಇವತ್ತು ಹಾರ್ದಿ ಹಾರ್ದಿಕ್ ಪಾಂಡ್ಯ ಆಲ್ರೌಂಡ್ ವಿಭಾಗ ನಿಭಾಯಿಸ್ತಾರೆ. ತದನಂತರ ಬೂಮ್ರಾ ಇವತ್ತು ಕೂಡ ಅಲಭ್ಯ ಆಗ್ಬೋದು, ಯಾಕಂದರೆ ಇನ್ನೂ ಫಿಟ್ ಇಲ್ಲ ಅಂತಂದೊಂದು ಸೂಚನೆ ಇದೆ.
ದೀಪಕ್
ಹಾರ್ದಿಕ್ ಪಾಂಡ್ಯನ ಜೊತೆಗೆ ಟ್ರೆಂಟ್ ಬೋಲ್ಟ್ ಆಗಿರ್ಬೋದು, ದೀಪಕ್ ಚಾಹರ್ ಆಗಿರ್ಬೋದು.
ದೀಪಕ್ ಚಹರ್.
ದೀಪಕ್ ಚಾಹರ್, ಟ್ರೆಂಟ್ ಬೋಲ್ಟ್ ಅವರು ಏನು ಅನ್ನೋದನ್ನು ಆಲ್ರೆಡಿ ಸಾಬೀತು ಮಾಡಾಗಿದೆ. ಸ್ಟಾರ್ಟಿಂಗ್ ಪವರ್ ಪ್ಲೇನಲ್ಲೇ ವಿಕೆಟ್ ತೆಗೆಯುವ ಎಲ್ಲ ಲಕ್ಷಣಗಳು ಕೂಡ ದೀಪಕ್ ಚಾಹರ್ ಆಗಿರ್ಬೋದು, ಟ್ರೆಂಟ್ ಬೋಲ್ಟ್ ಅಲ್ಲಿ ಇವರಿಬ್ಬರಲ್ಲೂ ಕೂಡ ಇದೆ. ಸಪೋರ್ಟೆಡ್ ಬೌಲರಾಗಿ ಹಾರ್ದಿಕ್ ಪಾಂಡ್ಯ ಹಾರ್ದಿಕ್ ಪಾಂಡ್ಯ ಮಿಡ್ಲ್ ಓವರಲ್ಲಿ ಫುಲ್ ಅಪೋಸಿಟ್ ಟೀಮ್ನ ಡ್ಯಾಮೇಜ್ ಮಾಡೋಕ್ಕಂತಲೇ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಅನ್ಬೋದು ಅವ್ರನ್ನ.
ಸೊ ಈಗ ಎರಡೂ ತಂಡಗಳು ಕೂಡ ಬಲಿಷ್ಠವಾಗಿರುವಂಥದ್ದು. ಒಂದ್ ಕಡೆ ಮುಂಬೈ ಬ್ಯಾಟಿಂಗ್ ವಿಭಾಗ, ಬೌಲಿಂಗ್ ವಿಭಾಗ ಮತ್ತೆ ಆಲ್ರೌಂಡ್ ಪರ್ಫಾರ್ಮೆನ್ಸ್ ಎಲ್ಲದರಲ್ಲೂ ಸಹ ಮುಂಬೈ ಅದೇ ರೀತಿ ಇದ್ರೆ, ಜಿ ಟಿನೂ ಕೂಡ ನಾವೇನು ಕಡಿಮೆ ಇಲ್ಲ ಅಂತೇಳಿ ಜಿ ಟಿಲೂ ಸಹ ಉತ್ತಮವಾದಂತಹ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಬೌಲರ್ಸ್ ಇದ್ದಾರೆ, ಜೊತೆಗೆ ಏನು ಆಲ್ರೌಂಡರ್ ಪ್ಲೇಯರ್ಸ್ ಉತ್ತಮವಾದಂಥ ತಂಡ, ಎರಡೂ ತಂಡಗಳು ಹೊಂದಿರುವಂಥ.
ಹೌದೌದು,
ಸೊ ಇವತ್ತಿನ ಕಾಳಗ ಪ್ರೇಕ್ಷಕರಿಗೆ ಮನೋರಂಜನೆ ನೀಡುತ್ತೆ. ಜೊತೆಗೆ ಟೂ ಹಂಡ್ರೆಡ್ ಕ್ರಾಸ್ ಆಗ್ಬೋದಾ? ಯಾರು ಬ್ಯಾಟಿಂಗ್ ತೆಗೆದುಕೊಂಡ್ರೆ ಅನುಕೂಲ ಆಗುತ್ತೆ?
ಮುಂಬೈ ಒಂದು ವೇಳೆ ಬ್ಯಾಟಿಂಗ್ ಏನಾದರೂ ಮಾಡಿದರೆ ಟೂ ಹಂಡ್ರೆಡ್ ನೀವು ಹೇಳ್ದಾಗೆ ಡೆಫಿನೆಟ್ಲಿ ಟೂ ಹಂಡ್ರೆಡ್ ಕ್ರಾಸ್ ಆಗುತ್ತೆ. ಯಾಕಂದ್ರೆ ಜಿ ಟಿ ಆದ ಲೆವೆಲ್ ಹೋಲ್ಸ್ಕೊಳೋದಾದರೆ ಮುಂಬೈ ರೋಹಿತ್ ಶರ್ಮಾ ಏನಾದ್ರು ಸ್ಟ್ಯಾಂಡ್ ಆದ್ರೆ ಅಂದರೆ ಹಂಡ್ರೆಡ್ ಪಿಕ್ಸ್ ಅವ್ರದ್ದು. ಬಿಗ್ ಸ್ಕೋರ್, ಕಡಿಮೆ ಬಾಲ್ನಲ್ಲಿ ಬಿಗ್ ಸ್ಕೋರ್ ಮೇಂಟೈನ್ ಮಾಡ್ತಕ್ಕಂಥ ಆಟಗಾರ, ಹಿಟ್ ಮ್ಯಾನ್ ಅಂತಲೇ ಹೆಸರುವಾಸಿ ಆಗಿರ್ತಕ್ಕಂಥವ್ರು.
Hit hit man
ಅದಾದಮೇಲೆ ತಿಲಕ್ ವರ್ಮನ್ ಆಗಿರ್ಬೋದು, ಅವರು ಕೂಡ ಹೊಡಿಬಡಿ ಆಟಗಾರನೇ. ಸೂರ್ಯಕುಮಾರ್ ಯಾದವ್ ಅವ್ರ ಸ್ವೀಪ್ ಶಾಟಿಗೆ ಅವ್ರು ಫೇಮಸ್, ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತಲೇ ಫೇಮಸ್ ಆಗಿರ್ತಕ್ಕಂಥವ್ರು. ಅವ್ರಿಗೆ ಸ್ವಲ್ಪ ಮುಂದೆ ಬಾಲ್ ಬಿತ್ತಂದ್ರೆ ಬಾಲ್ ಈ ಹಿಂದೆ ನೋಡ್ಬೇಕು, ಆ ಲೆವೆಲ್ಲಿಗೆ ಅವರು ಬ್ಯಾಟಿಂಗ್ ಇದೆ. ಅದಾದಮೇಲೆ ಹಾರ್ದಿಕ್ ಪಾಂಡ್ಯ ಹಾರ್ದಿಕ್ ಪಾಂಡ್ಯ ಅವರು ವರ್ಷನೇ ಚೇಂಜ್ ಇದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಿರ್ಬೋದು, ಚಾಂಪಿಯನ್ ಟ್ರೋಫಿ ಆಗಿರ್ಬೋದು. ಈಗ ಅದ್ರಾಗೂ ಕಳೆದ ಬಾರಿ ಒಂದು ಮ್ಯಾಚ್ ಅಲಭ್ಯ ಆಗಿದ್ದರು, ಈ ಮ್ಯಾಚ್ ಅವರು ಕ್ಯಾಪ್ಟನ್ಸಿ ವಹಿಸ್ಕೊಳ್ತಾ ಇದ್ದಾರೆ ಮುಂಬೈನ. ಸುಮಾರು ನಾಲ್ಕು ಜನ ಕ್ಯಾಪ್ಟನ್ಗಳನ್ನು ಕೂಡ ಅವರೊಬ್ಬ ಇಂಟರ್ನ್ಯಾಷನಲ್ ಕ್ಯಾಪ್ಟನ್ ಅಲ್ಲದಿದ್ದರೂ ಕೂಡ ಮುಂಬೈಲಿ ಅಲ್ಲಿ ಅವರು ಲೀಡ್ ಮಾಡ್ತಾರೆ. Rohit Sharma test and one day captain, Bumrah test ಉಪನಾಯಕ, Tilak Varma emerge India emergency captain, ತದನಂತರ
Surya Suryakumar Yadav T twenty captain.
ಹೀಗೆ Suryakumar Yadav T twenty captain, Santner New Zealand captain, ಹೀಗೆ ನಾಲ್ಕೈದು ಜನ ಕ್ಯಾಪ್ಟನ್ಗಳನ್ನ ಲೀಡ್ ಮಾಡ್ತಕ್ಕಂಥ ಅವಕಾಶ ಇರೋದು ಹಾರ್ದಿಕ್ ಪಾಂಡ್ಯ ಒಬ್ಬರಿಗೆ ಅನ್ನೋದನ್ನು ಇವತ್ತಿನ ಮ್ಯಾಚಲ್ಲಿ ನೋಡ್ಬೋದು.
ಸೊ ಒಟ್ಟು ಇವತ್ತು ಯಾರು ಟಾಸ್ ಹಾಕ್ತಾರೋ ಆ ಟಾಸ್ ಆದವರು ಬ್ಯಾಟಿಂಗ್ ತಗೋಬೇಕಾ, ಬೌಲಿಂಗ್ ತಗೋಬೇಕು, ಚೇಸಿಂಗ್ ತಗೋ?
ಬ್ಯಾಟಿಂಗ್ ತಗೊಂಡ್ರೆ ಬೆಟ್ರ್. ಯಾಕಂದ್ರೆ ನಿನ್ನೆ ಟಾಸ್ ಆಗಿ ಅವರು ಬ್ಯಾಟಿಂಗ್ ಒಂದು ವೇಳೆ ಮಾಡಿದರೆ R C B full minus ಇತ್ತು, ಗೆಲ್ತಾರೆ ಅನ್ನೋ ನಿರೀಕ್ಷೆನೇ ಇದ್ದಿಲ್ಲ ಯಾರಿಗೂ. ಬಟ್ ಅವ್ರು ಏನು ಮಾಡಿದ್ರು ಅಂದರೆ ಫೀಲ್ಡಿಂಗ್ ತಗೊಂಡು ಚೇಸ್ ಮಾಡ್ತೀವಿ ನಾವು ಅಂತೇಳಿ ಎಡವಿದ್ರು ಅವರು. ಬಟ್ ಇವತ್ತೇನಾದರೂ ಟಾಸ್ ಆದ್ರೆ ಏನಾರ ಎಡವಿದ್ರು ಅಂದರೆ ಬಹುತೇಕ ಸೋಲ್ ಕಟ್ಟಿಟ್ಬಿಡುತ್ತೆ. ಯಾಕಂದರೆ ಅರುಣ್ ಜೇಟ್ಲಿ ನರೇಂದ್ರ ಮೋದಿ ಸ್ಟೇಡಿಯಮ್ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ದೊಡ್ಡ ಸ್ಟೇಡಿಯಂ ಇದೆ.
ಆ ಸ್ಟೇಡಿಯಂ ಎಲ್ಲ ಒಂದು ಸ್ವಲ್ಪ ಚೇಜಿಂಗಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ನಮ್ಮದು ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಲ್ಡ್ ಕಪ್ ಕೂಡ ಅಲ್ಲೇ ಸೋಲು ಉಂಟು, ಚೇಜಿಂಗ್ ಮಾ ಆಸ್ಟ್ರೇಲಿಯಾ ಗೆಲ್ತೆ. ಬಟ್ ಈ ಬಾರಿ ಚೇಜಿಂಗಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಬ ಫಸ್ಟ್ ಮಾ ಬ್ಯಾಟಿಂಗ್ ಮಾಡಿದ್ರೂ ಕೂಡ ಗೆಲುವು ಹೆಚ್ಚಿನ ಸಾಧ್ಯತೆ ಇದೆ.
ಸೊ ಒಟ್ನಲ್ಲಿ ಏನಿಂದು ಜಿ ಟಿ ಮತ್ತೆ ಮುಂಬೈ ನಡುವೆ ಒಂದು ಪಂದ್ಯ ನಡೀತಾ ಇರುವಂಥದ್ದು, ಇದು ಕೂಡ ಹೈ ವೋಲ್ಟೇಜ್ ಪಂದ್ಯ ಆಗಿರುವಂಥದ್ದು. ಯಾಕೆಂದ್ರೆ ಮುಂಬೈ ಮತ್ತೆ ಜಿ ಟಿ ಎರಡೂ ಸಹ ಗೆಲುವಿನ ಹುಡುಕಾಟದಲ್ಲಿರುವಂಥದ್ದು. ಈಗಾಗಲೇ ಒಂದೊಂದು ಪಂದ್ಯಗಳಲ್ಲಿ ಎರಡು ತ ಪಂದ್ಯ ಟೀಮ್ಗಳು ಸೋತಿರುವಂಥದ್ದು. ಸೊ ಹಂಗಾಗಿ ಗೆಲ್ಲಬೇಕಾದಂತಹ ಅನಿವಾರ್ಯತೆ ಎರಡು ತಂಡಗಳಿದಾವೆ. ಸೊ ಒಟ್ಟಿನಲ್ಲಿ ಏನಿದೆ, ಇವತ್ತಿನ ಏನು ಟಾಸ್ ಇದೆ, ಟಾಸ್ ಮೇಲೆ ಇವತ್ತಿನ ಮ್ಯಾಚ್ ನಿರ್ಧಾರ ಆಗುವಂಥದ್ದು. ಅಂದರೆ ಟಾಸ್ ಯಾರು ಗೆಲ್ತಾರೋ ಅವರು ಬ್ಯಾಟಿಂಗ್ ತೆಗೆದುಕೊಂಡಿದ್ದೇ ಆದರೆ ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದು ಕಡೆ ಯಾಕೆಂದರೆ ಚೇಸಿಂಗ್ ಅಂದರೆ ಡ್ಯೂ ಫ್ಯಾಕ್ಟರ್ ಇರ್ಬೋದು, ಪ್ರತಿಯೊಂದು ಸಹ ಮೈನಸ್ ಆಗುವಂಥ ಚಾನ್ಸ್ ಇರೋದ್ರಿಂದ ಒಂದು ವೇಳೆ ಜಿ ಟಿ ಏನಾದ್ರು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಕಂದ್ರೆ ಇವತ್ತಿನ ಏನು ಮುಂಬೈ ಮತ್ತು ಜಿ ಟಿ ನಡುವೆ ಪಂದ್ಯದಲ್ಲಿ ಜಿ ಟಿ ಗೆಲ್ಬೋದು ಅನ್ನೋಂತಹ ಒಂದು ನಿರೀಕ್ಷೆ ಇರುವಂಥದ್ದು. ಸೊ ಇದಾಗಿತ್ತು ಈ ಕ್ಷಣದ ಕ್ರೀಡಾ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one kannada news.